ಸರಿ ಈ ಸಂದರ್ಭದಾಗ ನಾವು ಏನ್ ಒತ್ತಾಯ ಮಾಡ್ತೇವಂದ್ರೆ ಮೂವತ್ತು ವರ್ಷದಿಂದ ನಮ್ಮ ಚಿಕ್ಕೋಡಿ ಜಿಲ್ಲಾ ಆಗಲಿ ಅಂತ ಹೋರಾಟನೇ ಐತಿ ಬೇಡಿಕೆನೆ ಇತ್ತು ಆಮೇಲೆ ಸರ್ಕಾರ ಇವತ್ತಿನವರೆಗೂ ನಾವು ಮಾಡ್ತೇವೆ ಮಾಡ್ತೇವ್ ಜೊತೆ ಬಂದೈತಿ ಅದ್ರ ನಾವು ಇದನ್ನ ಸರ್ಕಾರ ನಡೆಯನ್ನ ಖಂಡಿಸ್ತೇವಿ ಸರ್ಕಾರ ಇನ್ನಾದ್ರ ಮುಂದ ಈ ಭಾಗದ ಸಮಸ್ಯೆ ಆಗಿತ್ತು ಏನು ಬೇಡಿಕೆ ಇದೆ ಅದನ್ನು ಸ್ಪಂದಿಸಿ ಜಿಲ್ಲಾ ಮಾಡೋಕೆ ಮುಂದಾಗಬೇಕು ಅಥವಾ ಮಣ್ಣಿನೂ ಕೂಡ ಕೇಂದ್ರ ಸರ್ಕಾರ ಜಾತಿಗಂತಿ ಇಲಾಖೆಯವರು ನಮ್ಮ ರಾಜ್ಯ ಸರ್ಕಾರ ಪ್ರಧಾನ ಕಾರ್ಯದರ್ಶಿ ಅಂತ ಸುತ್ತಲನ್ನು ಕೂಡ ಬಟ್ಟಿಸಿದಾರು ನೀವೇನಾದರೂ ತಾಲೂಕುಗಳು ನಗರಗಳು ಗ್ರಾಮ ಮಟ್ಟದಾಗಲಿ ವಿಂಗಡಣೆ ನೀವು ಆದಷ್ಟು ಬೇಗನೂ ಮಾಡಬೇಕು ಡಿಸೆಂಬರ್ ಮೂವತ್ತರೊಳಗಾಗಿ ನೀವು ಮಾಡ್ರೆ ನಿಮ್ದು ಅಕ್ವಾಸಿಟಿ ಸಿಟಿ ಇಲ್ಲಾಂದ್ರೆ ಮೂರ್ನಾಲ್ಕು ವರ್ಷ ನಮ್ಮ ಜಾತಿಗಂತಿ ಅಹ್ ಅದನ್ನ ಮಾಡಾಕ ಬರುದಿಲ್ಲ ಅಂತ ಹೇಳ ಅವಕಾಶನೂ ಇಲ್ಲ ಸರ್ಕಾರ ಇದನ್ನೆಲ್ಲ ಗಮನ ಇಟ್ಕೊಂಡು ಇನ್ನೂನು ಇಷ್ಟು ಒಂದು ವಾರ ಸುತ್ತ ಸರ್ಕಾರ ಇವತ್ತಿನವರೆಗೂ ಯಾವುದೇ ರೀತಿ ಪ್ರತಿಕ್ರಿಯೆ ಆಗಲಿ ಉತ್ತರ ಕೊಡೋದಾಗಲಿ ಮುಂದಾಗಿಲ್ಲ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವಿ ತಕ್ಷಣ ಏನಾದ್ರೂ ಸುತ್ತಲೂ ನೋಡಿ ಸರ್ಕಾರ ಆದಷ್ಟು ಬೇಗ ಜಿಲ್ಲೆ ಮಾಡಾಕ ಆಂಗಡ ಮಾಡಾಕ ವಿಭಜನೆ ಮಾಡಾಕ ಮುಂದಾಗ್ಲಿಲ್ಲ ಅಂದ್ರ ನಾವು ನಿರಂತರವಾಗಿ ಸರ್ಕಾರ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅಂತ ತಮ್ಮ ವಾಯಿನಿ ಮುಖಾಂತರ ಹೇಳ್ತೀವಿ ಅವರ ಹೇಳ್ತಿರ್ತಾರ ಬರೀ ನಾವು ವಿಭಜನೆ ವಿಭಜನೆ ಮಾಡ್ ಸಿ ಸಿಎಂ ಅವರು ಕೂಡ ಹೇಳ ವಿಭಜನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊತ ಹೋಗ್ತಾರ ಇಂತ ಉತ್ತರ ನಮ್ಗೆ ಬ್ಯಾಡ ಇತ್ತು ನೀವು ಶಾಸಕರನ್ನ ಶಾಸಕರನ್ನ ಅಂತ ಹೇಳ್ರಿ ಯಾವಾಗ ಶಾಸಕರನ್ನ ಕರ್ಸಿದ್ರಿ ಯಾವಾಗ ಸ್ವಲ್ಪ ಸರ್ವ ಪುರುಷ ಸಭೆ ಮಾಡಿದ್ದೀರಿ ಬರಿಸು ಯೋಗ ಹೋಗ್ತೀರಿ ಇದರಿಂದ ನೀವು ಮಾಡೋದಾಗ್ಲಿ ನೀವು ಜಿ ಜಿಲ್ಲೆ ಯೋಜನೆ ಮಾಡಕ್ಕೆ ಮುಂದಾಗ್ಲಿಲ್ಲ ಅಂದ್ರೆ ನಾವು ಈ ಭಾಗದ ಜನ ಒಂದು ಒಂದ್ ಕಾಲ ಬರುತ್ತೆ ಅದ ದಂಗೆ ಇರುವಂತ ಸಂದರ್ಭ ಅಂದ್ರು ಕೂಡ ಬರ್ಬೋದು ಈ ಭಾಗದ ಜಿಲ್ಲೆ ಮುಖಂಡರು ಎತ್ತಿಸ್ಕೋಬೇಕು ಮತ್ತ ಏನ್ ನಾ ಬೇಡಿಕೆ ಅದನ್ನು ಸ್ಪಂದಿಸಿದ ನಾವು ತಾಲೂಕಾದ್ಯಂತ ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡೋಕೆ ರೆಡಿ ಇದೇವಿ ಸುಮ್ನೆ ಹಂಗ ಏನೋ ಒಂದು ಹೇಳ್ಬಾರ್ದು ನಾವು ಈ ಸ ಈ ಈ ಸಂದರ್ಭದಾಗ ಈ ತಮ್ಮ ವಾಹಿನಿ ಮುಖಾಂತರ ಮಧ್ಯ ಮುಖಾಂತರ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಆಗ್ರಹ ಮಾಡ್ತೀವಿ ಆದಷ್ಟು ಬೇಗ ನೀವು ಜಿಲ್ಲಾ ಮಾಡಿ ನಾವು ನಮ್ಮ ಒತ್ತಾಯಿಸ್ತೀವಿ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದ ಹೋರಾಟ ಈ ಹೋರಾಟದ ಪತ್ರಿಕಾ ಪೂರ್ತಿಗೆ ಆಗಮಿಸಿದಂತ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಗೆ ಸ್ವಾಗತ ಸೂಚಿಸಬಾರದು ಇಲ್ಲಿ ಆಸನ ಮೇಲೆ ಸ್ವಾಗತ ಸಲ್ಲಿಸಬಾರದು ಈಗ ಕೇಂದ್ರದಿಂದ ಒಂದು ಈಗಾಗಲೇ ಆದೇಶ್ ಬಂದಿತ್ತು ತಮ್ಗೆಲ್ಲ ಗೊತ್ತಿದ್ದ ವಿಷಯ ಅವ್ರು ಏನಂತಾರೋ ನೀವು ಯಾವುದೇ ತಾಲೂಕು ಹೊಸ ಮಾಡಬಾರ ಜಿಲ್ಲಾ ಹೊಸ ಮಾಡಬಾರ ಅಥವಾ ಗಡಿ ಬದಲಾವಣೆ ಮಾಡೋದಿಂತಂದ್ರೆ ನೀವು ಮೂವತ್ತೊಂದು ಡಿಸೆಂಬರ್ ಒಳಗೆ ನೀವು ಮಾಡಬೇಕು ಮುಂದೆ ಅವಕಾಶ ಇಲ್ಲ ಅಂತ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿಲ್ಲ ಆ ನಿರ್ದೇಶನ ಪ್ರಕಾರ ನಮ್ದು ಚಿಕ್ಕೋಡಿ ಜಿಲ್ಲೆ ಬೆಳಗಾವಿ ಜಿಲ್ಲೆ ವಿಭಜನೆ ಆಗಿ ಯಾವ್ದಾದ್ರು ಹೆಚ್ಚು ಚಿಕ್ಕೋಡಿ ಹಾಗೂ ಇತರ ಯಾವ್ದಾದ್ರು ಜಿಲ್ಲೆಗಳನ್ನು ಮಾಡಬೇಕಾದ್ರೆ ಮೂವತ್ತೊಂದು ಡಿಸೆಂಬರ್ ಒಳಗಡೆ ಸರ್ಕಾರ ಮಾಡ್ಬೇಕು ಈಗ ನಾವು ಇಪ್ಪತ್ತೈದು ವರ್ಷದಿಂದ ಎಷ್ಟೋ ಸರ್ಕಾರಗಳು ಬಂದಾದರೂ ಪ್ರತಿ ನಮ್ಮ ಸರ್ಕಾರ ಬಂದ್ರೆ ಮಾಡ್ತೀವಿ ನಮ್ಮ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದ್ರ ಪ್ರಕಾರ ಕಾಂಗ್ರೆಸ್ ಸರ್ಕಾರದವರ ಮುಳಿದಂತ ನಡೆದ ಸರ್ಕಾರ ನಾವು ಮಾಡೇ ಮಾಡ್ತೀವಿ ಎಲ್ಲರೂ ಯಾರು ವಿರುದ್ಧ ಮಾಡಲಿಲ್ಲ ಅಂದರೆ ಇಲ್ಲಿ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಅಥವಾ ಮುಖ್ಯಮಂತ್ರಿಗಳಾಗಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ನಾವು ಜಿಲ್ಲೆ ಮಾಡ್ತೀವಿ ಅಂತ ಆದರೆ ಇನ್ನೂ ತನಕ ಏನು ಜಿಲ್ಲೆ ಮಾಡ್ತಾ ಇಲ್ಲ ಆದ್ರೆ ಮೂವತ್ತೊಂದು ತಾರೀಕು ಲೈನ್ ಇದ್ದ ಕಾರಣ ಮೂವತ್ತೊಂದು ಡಿಸೆಂಬರ್ ಒಳಗಾಗಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಯಾವುದೇ ಪರಿಸ್ಥಿತರೂ ಮಾಡಬೇಕು ಮಾಡಲಿಲ್ಲ ಅಂದ್ರೆ ಇವ್ರಿಗೆ ನೃದಿ ಸರ್ಕಾರ ಅಲ್ಲ ಅಂತೀವ್ ಮತ್ತು ಎಲ್ಲ ಪಕ್ಷದವರ ಜೊತೆ ಸುಳ್ಳು ಹೇಳೋ ಸರ್ಕಾರ ಜೊತೆ ನಾವು ಸ್ಪಷ್ಟ ಹೇಳ್ತೀವಿ ಮತ್ತೆ ಮೂವತ್ತೊಂದರೊಳಗೆ ಇವ್ರು ಮಾಡಲಿಲ್ಲ ಅಂದ್ರೆ ನಮ್ಗೆ ಮೂವತ್ತು ದ್ರೋಹ ಮಾಡಿದಾಗಿದ್ದೇವೆ ಈ ಬೆಳಗಾವಿ ಜಿಲ್ಲೆ ಜನರಿಗೆ ದ್ರೋಹ ಮಾಡಿದಾಗ ಕೂಡಲೇ ರೀತಿ ಮೂವತ್ತೊಂದು ತಾರೀಕು ಸರ್ಕಾರದ ಏನಿದೆ ಘೋಷಣೆ ಮಾಡಿ ಮುಂದಿನ ಕೃಷಿ ಅಂತ ಆಮೇಲೆ ಮಾಡ್ಕೊಳ್ಳಿ ಆದ್ರೆ ಕೇಂದ್ರ ಸರ್ಕಾರ ಆದೇಶ ಕೂಡಲೇ ಘೋಷಣೆ ಮಾಡಬೇಕು ಘೋಷಣೆ ಮಾಡಿದ ಮುಂದೆ ಎಷ್ಟು ದಶಕಗಳ ಪೆಂಡಿಂಗ್ ಬರೋದಿಲ್ಲ ಅದಕ್ಕೆ ಮೂರು ದಶಕಗಳಂತೂ ನಮ್ದು ಹೋರಾಟ ಆಗಿದೆ ಅದು ಕೂಡಲೇ ಕ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಂತೆ ಚಿಕ್ಕೋಡಿ ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆ ಮಾಡ್ಬೇಕ್ರಿ ತಮ್ಮ ಎಲ್ಲರ ವಾಹಿನಿ ಮುಖಾಂತರ ಹಾಗೂ ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ನಾವು ವಿನಂತಿ ಮಾಡಬೇಕು